ನಮಸ್ಕಾರ ಗಾಯ್ಸ್, Dhanush sports channel ಗೆ ಸ್ವಾಗತ ಸುಸ್ವಾಗತ. ಆರನೇ ತಾರೀಕು ಇಂಡಿಯಾ ಮತ್ತು ಆಸ್ಟ್ರೇಲಿಯಾದು ಎರಡನೇ ಟೆಸ್ಟ್ ಮ್ಯಾಚ್ ನಡೀತಿದೆ. ಅದು ಎಲ್ಲಿ ನಡೀತಾ ಇರೋದು ಅಂತಂದರೆ, ಗ್ರೌಂಡ್ ಎಲ್ಲಿ ಅಂತಂದರೆ ಆಸ್ಟ್ರೇಲಿಯಾ ಮ್ಯಾಚ್ ಇದರಲ್ಲೇ ಭೂಮಿಯಲ್ಲೇ ನಡೀತಾ ಇರೋದು. ಅಡಿಲೇಡ್ ಅಂತ ಸ್ಟೇಡಿಯಂ ಇದೆ, ಅಲ್ಲಿ ನಡೀತಾ ಇರೋದು. ಈಗಾಗಲೇ ನಮ್ಮ ಇಂಡಿಯಾ ಮೊದಲನೇ ಟೆಸ್ಟಲ್ಲಿ ಬಿಗ್ ವಿಕ್ಟ್ರಿಯಿಂದ ಗೆದ್ದಿದ್ದಾರೆ, ಇನ್ನೂರು ಚಿಲ್ಲರೆಯಿಂದ ಲೀಡಲ್ಲಿ ಗೆದ್ದಿದ್ದಾರೆ. ಅದು ಅವ್ರ ನೆಲದಲ್ಲೇ ಹೋಗಿ ಗೆದ್ದಿರೋದು. ಅದು ಏನು ವಿಶಿಷ್ಟ ಅಂತ ವಿಶೇಷ ಅಂತಂದರೆ, ಆ ಟೀ ಟೀಮ್ ವಿರುದ್ಧ, ಆಸ್ಟ್ರೇಲಿಯಾ ಟೀಮ್ ವಿರುದ್ಧ ಆ ಥರ ಗೆದ್ದಿದ್ದೇ ಇಲ್ಲ. ಅದರಲ್ಲೂ ಆ ಗ್ರೌಂಡು ಏನು ಪರ್ತಿತ್ತಲ್ಲ ಗ್ರೌಂಡು, ಅಲ್ಲಿ ಇದುವರೆಗೂ ಆಸ್ಟ್ರೇಲಿಯಾ ಮೇಲೆ ಕ ಅದರಲ್ಲ ಆ ಥರ ಕಂಡ ಮಾಡಿ ಇದುವರೆಗೂ ಯಾವ ಟೀಮು ಗೆದ್ದಿಲ್ಲ ಅವ್ರ ಮೇಲೆ. ಅಂಥದ್ರಲ್ಲಿ ಅವ್ರ ನೆಲಕ್ಕೆ ಹೋಗಿ ಅವ್ರನ್ನೇ ಸೋಲಿಸಿ ಹೀನಾಯವಾಗಿ, ಅದು ಸುಮ್ಮ ಸುಮ್ಮನೆ ಸೋಲಿಸಿಲ್ಲ, ಹೀನಾಯ ಸೋಲು ಆ ಥರ ಸೋಲಿಸಿದ್ದಾರೆ. ಈಗ ಎರಡನೇ ಮ್ಯಾಚು ಅಷ್ಟೇ, ಅದೇ ಥರ ಸೋಲಿಸ್ಬೇಕು. ಒಟ್ಟು ಹೆಂಗಾರು ಸೋಲಿಸ್ಲಿ, ಒಟ್ನಲ್ಲಿ ಸೋಲಿಸ್ಬೇಕು, ನಾವು ಗೆಲ್ಲಬೇಕು, ಅಷ್ಟೇ ನಮಗಿರೋದು. ಅವ್ರು ಇದನ್ನು ಮಟ್ಟ ಹಾಕಬೇಕು ಅನ್ನೋದೇ ನನ್ನ ಇರೋದು ನನ್ನ ತಲೆಯಲ್ಲಿ. ಈ ಟೆಸ್ಟ್ಗೆ ನೆಕ್ಸ್ಟಿಗೆ ರೋಹಿತ್ ಶರ್ಮಾ ಕ್ಯಾಪ್ಟನ್ ಆಗ್ಬೋದು. ಮೊದಲನೇ ಟೆಸ್ಟ್ಗೆ ಬೂಮ್ರಾ ಆಗಿದ್ದರು, ನೆಕ್ಸ್ಟ್ ಟೆಸ್ಟ್ಗೂ ನೆಕ್ಸ್ಟಿಗೆ ರೋಹಿತ್ ಶರ್ಮಾನೇ ಆಗ್ಬೋದು. ಯಾರಾದರೂ ಆಗಲಿ, ಒಟ್ಟಿನಲ್ಲಿ ಟೀಮ್ ಗೆಲ್ಲಬೇಕಷ್ಟೇ. ಎಲ್ಲರೂ ಪರ್ಫಾರ್ಮೆನ್ಸ್ ಚೆನ್ನಾಗಿ ಕೊಡಬೇಕು. ಸರಿ, ಸ್ಟ್ರಾಟಜಿನೂ ಕೂಡ ಅದೇ ಥರ ಇರಬೇಕು. ಯಾವ ಥರ ಆಡಬೇಕು, ಯಾವ ಥರ ಬೌಲಿಂಗ್ ಮಾಡಬೇಕು, ಯಾವ ಥರ ಬ್ಯಾಟಿಂಗ್ ಆಡಬೇಕು, ಪ್ರತಿಯೊಂದು ಸ್ಟ್ರಾಟಜಿ ಸ್ಟ್ರಾಟಜಿ ಮಾಡ್ಕೊಂಡು ಹೋಗಬೇಕು. ಯಾಕಂದರೆ ಆಸ್ಟ್ರೇಲಿಯಾ ಟೀಮ್ ಅಂತ ಕಂಡಮ್ ಟೀಮ್ ಅಲ್ಲ ಅದು. ಇಂಡಿಯಾ ಬಿಟ್ಟರೆ ಆಸ್ಟ್ರೇಲಿಯಾನೇ ನೆಕ್ಸ್ಟ್ ಸ್ಥಾನದಲ್ಲಿ ಐ ಇದರಲ್ಲಿ ಇರೋದು. ನಮ್ಮ ಇಂಡಿಯಾ ನಮ್ಮ ಇಂಡಿಯಾ ಟೀಮ್ ಅಂತ ಹೇಳ್ಕೊಳ್ಳೋದು Cricket ಲ್ಲಿ ನಮ್ಮ ಒಂಥರ ನಮ್ಮ ಹೆಮ್ಮೆ ಅಂತ ಅನಿಸುತ್ತೆ. ಯಾಕೆಂದರೆ ಎಲ್ಲ ಟಿ ಟ್ವೆಂಟಿ ಆಗಿರ್ಬೋದು, ಫಿಫ್ಟಿ ಫಿಫ್ಟಿ ಆಗಿರ್ಬೋದು, ಮತ್ತು ಟೆಸ್ಟ್ ಆಗಿರ್ಬೋದು, ಎಲ್ಲರಲ್ಲೂ ಒಂದು ಕೈ ಮೇಲೆ ಅಂತಲೇ ಹೇಳ್ಬೋದು ನಮ್ಮ ಇಂಡಿಯಾ ಟೀಮು. ಆದ್ದರಿಂದ ನಾನು ಖುಷಿ ಪಡ್ತೀನಿ ನಮ್ಮ ಇಂಡಿಯಾ ನಮ್ಮ ನಾನು ಇಂಡಿಯಾದವನು ಅಂತ ಹೇಳ್ಕೊಳ್ಳೋದಕ್ಕೆ. ಇಷ್ಟು ಹೇಳಿ ಈ ವಿಡಿಯೋನ ಮುಗಿಸ್ತೀನಿ. ಈ ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಆಗೋದನ್ನು ಮಾತ್ರ ಮರಿಬೇಡಿ ಫ್ರೆಂಡ್ಸ್.